ಸ್ನೇಹಿತರೆ, ದೇಶದಲ್ಲಿ ಲೋಕಸಭಾ ಚುನಾವಣೆ ಬಹುತೇಕ ಮುಗಿದಿದೆ. 5 ಹಂತದ ಮತದಾನ ಈಗಾಗಲೇ ಮುಗಿದಿದ್ದು, 6ನೇ ಹಂತದ ಮತದಾನ ಇವತ್ತು ಪ್ರಾರಂಭವಾಗಿದೆ. ಇನ್ನು ಇವತ್ತಿನ ಮತದಾನವನ್ನು ಬಿಟ್ಟರೆ ಕೇವಲ ಒಂದು ಕ್ಷೇತ್ರದ ಅಂದ್ರೆ ಕೇವಲ ಒಂದು ಹಂತದ ಮತದಾನ ಮಾತ್ರ ಬಾಕಿ ಇದೆ. ಇನ್ನು ಫಲಿತಾಂಶಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದೆ. ಇದರ ನಡುವೆ ಪೊಲಿಟಿಕಲ್ ಕ್ರಿಟಿಕ್ ಎಂಬ ಸಂಸ್ಥೆಯು ಚುನಾವಣಾ ಪೂರ್ವ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿದೆ. ಅದರಂತೆ ದೇಶದಲ್ಲಿ ಅತಂತ್ರ ಲೋಕಸಭಾ ನಿರ್ಮಾಣ ಆಗಲಿದ್ದು, ಯಾರಿಗೂ ಕೂಡ ಬಹುಮತ ಬರೋದಿಲ್ಲ ಅಂತ ಹೇಳಿದೆ. ನವೆಂಬರ್ 2023ರಿಂದ ಫೆಬ್ರವರಿ 2024ರವರೆಗೆ ನಡೆದ ಚುನಾವಣಾ ಪೂರ್ವ ಸಮೀಕ್ಷೆ ಆಗಿದ್ದು, ಮತದಾನ ಶುರುವಾದ ಬಳಿಕ ಯಾವುದೇ ರೀತಿಯ ಅಭಿಪ್ರಾಯಗಳನ್ನು ಸಂಗ್ರಹಿಸಿಲ್ಲ ಅಂತ ಪೊಲಿಟಿಕಲ್ ಕ್ರಿಟಿಕ್ ಸಂಸ್ಥೆ ಹೇಳಿದೆ. ಅಲ್ಲದೆ ಇದು ಎಕ್ಸಿಟ್ ಪೋಲ್ ಅಲ್ಲ, ಮಾರ್ಚ್ 14, 2024ರವರೆಗೆ ಸಂಗ್ರಹಿಸಿದ ಅಭಿಪ್ರಾಯಗಳ ಚುನಾವಣಾ ಪೂರ್ವ ಸಮೀಕ್ಷೆ ಅಂತ ಸಂಸ್ಥೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಈ ಚುನಾವಣಾ ಪೂರ್ವ ಸಮೀಕ್ಷೆಯಂತೆ ಲೋಕಸಭಾ ಚುನಾವಣೆಯಲ್ಲಿ BJP ನೇತೃತ್ವದ ಎನ್ಡಿಎ ಒಕ್ಕೂಟ ಕೇವಲ 265ರಿಂದ 275 ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು Congress ನೇತೃತ್ವದ ಐಎನ್ಡಿಐಎ ಮೈತ್ರಿಕೂಟ 225ರಿಂದ 235 ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಹೇಳಲಾಗಿದೆ. ಇದು ಇತರರು ಅಂದ್ರೆ 41ರಿಂದ 45 ಸ್ಥಾನಗಳನ್ನು ಗೆಲ್ಲಬಹುದು ಎಂಬ ಸೂಚನೆಯನ್ನ ಪೊಲಿಟಿಕಲ್ ಕ್ರಿಟಿಕ್ ಸಂಸ್ಥೆ ನೀಡಿದ್ದು, ಫಲಿತಾಂಶದ ಬಳಿಕ ಬೇರೆ ಪಕ್ಷಗಳನ್ನು ಸೆಳೆಯುವಂತಹ ಸಾಧ್ಯತೆ ಇದೆ. ಇನ್ನು ಸ್ನೇಹಿತರೆ, ಇದು ಚುನಾವಣೋತ್ತರ ಸಮೀಕ್ಷೆ ಅಲ್ಲ, ಯಾವುದೇ ಹಂತದ ಮತದಾನದ ವೇಳೆ ಅಭಿಪ್ರಾಯವನ್ನು ಸಂಗ್ರಹಿಸಿಲ್ಲ ಅಂತ ಪೊಲಿಟಿಕಲ್ ಕ್ರಿಟಿಕ್ ಸಂಸ್ಥೆ ತಿಳಿಸಿದ್ದು, ಮಾರ್ಚ್ 14, 2024ರವರೆಗಿನ ದತ್ತಾಂಶವನ್ನು ಬಳಸಲಾಗಿದೆ.